ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ನಾನು ಈ ವಾರದ ಒಂದು ಎನರ್ಜೀಸ್ ಎಲ್ಲ ರಾಶಿಗಳಿಗೂ ಹೇಗಿದೆ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಸೊ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ನಾನು ಈ ನೆಗೆಟಿವ್ ಎನರ್ಜೀಸ್ ಏನಾದ್ರು ಇದ್ದರೆ ಅದನ್ನು ಕ್ಲಿಯರ್ ಮಾಡೋಣ. ಶಫಲ್ ಮಾಡ್ತಾ ಇದ್ದೀನಿ, ಮೂರು ಸಲ ಶಫಲ್ ಮಾಡೋಣ. ಮೇಷರಾಶಿಯಿಂದ ಮೀನರಾಶಿಯವರೆಗೆ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ನಿಮ್ಮ ಹೆಲ್ತ್ ಬಗ್ಗೆ ನೀವು ಸ್ವಲ್ಪ ಕಾಳಜಿ ಇರಲಿ, ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ ಅಂತ ಹೇಳಿ. ಓಕೆ, ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಅದನ್ನು ಕ್ಯೂರ್ ಮಾಡ್ಕೊಳ್ಳೋಕ್ಕೆ ಒಂದು ಪ್ರಯತ್ನ ಪಡಿ ಅಂತ ಹೇಳಿ, ಹೆಲ್ತ್ ಬಗ್ಗೆ ಗಮನ ಇರಲಿ ಅಂತ ಹೇಳಿ ಮೇಷರಾಶಿಗಿರುವಂತಹ ಒಂದು ಮೆಸೇಜ್. ಓಕೆ, ಈಗ ವೃಷಭ ರಾಶಿ, ಟಾರಸ್. ಏನಾದರೂ ಒಂದು ವಿಷಯವನ್ನು ನೀವು ತುಂಬ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದರೆ ಅದನ್ನು ಒಂದು ರೀತಿಯಾಗಿ ಸರೆಂಡರ್ ಮಾಡಿ. ಕಂಟ್ರೋಲ್ ಮಾಡೋದ್ರಿಂದ ಎಷ್ಟೋ ವಿಷಯಗಳನ್ನ ನೀವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಅದನ್ನು ರಿಲೀಸ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಏನಾದರೂ ಒಂದು ವಿಷಯ ಇರ್ಬೋದು, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಪಡಬೇಡಿ. ಅದು ಆಗುವಂಥದ್ದು ಆಗತ್ತೆ, ಹಾಗಾಗಿ ಅದನ್ನು ರಿಲೀಸ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ಜೆಮಿನೈಗೆ ಏನಿದೆ ಅಂತ ಹೇಳಿ ನೋಡೋಣ. ಜೆಮಿನೈ, ಮನಸ್ಸಿನಲ್ಲಾಗಲಿ ಅಥವಾ ಒಂದು ಫಿಸಿಕಲ್ ವರ್ಲ್ಡಲ್ಲಾಗಲಿ ಗ್ರೋತ್ನ ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಸೊ ಯಾವುದೇ ಒಂದು ರೀತಿಯಲ್ಲಾಗಲಿ ನೀವು ಬೆಳವಣಿಗೆಯ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದರೆ ಅದಕ್ಕೆ ನೀವು ಇದು ಒಂದು ಸರಿಯಾದಂತಹ ಸಮಯ. ಓದೋದ್ರಲ್ಲಿರ್ಬೋದು ಅಥವಾ ಯಾವುದೇ ಒಂದು ರೀತಿಯಲ್ಲಿ ನೆಕ್ಸ್ಟ್ ಹಂತಕ್ಕೆ, ಒಂದು ನೆಕ್ಸ್ಟ್ ಲೆವೆಲ್ಗೆ ಗ್ರೋತ್ಗೋಸ್ಕರ ನೀವು ಪ್ರಯತ್ನ ಪಡ್ತಾ ಇದ್ದರೆ ಈಗ ಆ ಒಂದು ಎನರ್ಜೀಸ್ ಪಾಸಿಟಿವ್ ಆಗಿದೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಸೊ ಈಗ ಕ್ಯಾನ್ಸರ್ಗಿರುವಂಥ ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕ್ಯಾನ್ಸರ್, ಕರ್ಕಾಟಕ ರಾಶಿ. ಓಕೆ, ಎಷ್ಟೋ ಸಲ ನಿಮಗೆ ಅನ್ನಿಸ್ಬೋದು ಇದರ ಒಂದು ಪರ್ಪಸ್ ಏನು ಅಂತ ಹೇಳಿ. ಅಂದರೆ ಇದು ಯಾತಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಒಂದೊಂದು ಸಲ ನಿಮಗೆ ನೀವು ಏನೇ ಒಂದು ಕೆಲಸ ಮಾಡ್ತಾಯಿದ್ರು ಕೆಲವೊಂದಕ್ಕೆ ಅದಕ್ಕೆ ಅರ್ಥವಿಲ್ಲ, ಅದಕ್ಕೆ ಒಂದು ಮೀನಿಂಗ್ ಇಲ್ಲ ಅಂತ ಹೇಳಿ ನಿಮಗೆ ಅನ್ನಿಸ್ಬೋದು. ಹಾಗಾಗಿ ಅದರ ಒಂದು ಕ್ಲಾರಿಟಿನ ನೀವು ಈ ವಾರದಲ್ಲಿ ನೀವು ಆ ಪರ್ಪಸ್ನ ಕಂಡ್ಕೊಳ್ಳೋದ ಕಡೆಗೆ ಒಂದು ಪ್ರಯತ್ನ ಪಡ್ಬೋದು ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ನಾನು ಏನೇ ಮಾಡ್ತಾಯಿದ್ರು ಯಾತಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪರ್ಪಸ್ನ ನೀವು ಅದ್ರ ಬಗ್ಗೆ ಗಮನ ಕೊಡ್ತೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಈಗ ಲಿಯೋ, ಸಿಂಹರಾಶಿ. ಸಿಂಹರಾಶಿಗೆ ಯಾವುದೋ ಒಂದು ರೀತಿಯಲ್ಲಿ ಗಿಲ್ಟಿ ಫೀಲಿಂಗ್ ಇರ್ಬೋದು, ಗಿಲ್ಟ್ ಅಂತ ಹೇಳ್ತೀವಿ, ಗಿಲ್ಟಿ ಫೀಲಿಂಗ್ ಇರ್ಬೋದು. ಸೊ ಆ ಗಿಲ್ಟ್ನ ನೀವು ರಿಲೀಸ್ ಮಾಡಬೇಕು. ಅದು ನಿಮ್ಮ ಒಂದು ಬೆಳವಣಿಗೆಗೆ ಅದು ಅಡ್ಡಿ ಆಗ್ತಾ ಇದೆ, ಗ್ರೋತ್ಗೆ ಅದು ಅದು ಅಡಚಣೆ ಉಂಟು ಮಾಡ್ತಾ ಇದೆ. ಹಾಗಾಗಿ ಏನಾದರೂ ಒಂದು ಗಿಲ್ಟ್ ನಿಮ್ಮ ಮನಸ್ಸಲ್ಲಿದ್ದರೆ ಅದನ್ನು ಬಿಟ್ಬಿಡಿ, ರಿಲೀಸ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ವರ್ಗೋ ವರ್ಗೋ ಕನ್ಯಾ ರಾಶಿ. ಯಾರಿಗೋ ಒಬ್ಬರಿಗೆ ನಿಮಗೆ ಹೆಲ್ಪ್ ಮಾಡಬೇಕು ಅಥವಾ ಹೆಲ್ಪ್ ಮಾಡುವಂಥ ಒಂದು ಸಂದರ್ಭ ಬಂದು ಬರಬಹುದು ಈ ವಾರದಲ್ಲಿ. ಹೆಲ್ಪ್ ಮಾಡೋದ್ರಿಂದ ನಿಮಗೆ ಒಂದು ಅದಕ್ಕೆ ಮನಸ್ಸಿಗೆ ಖುಷಿ ಕೊಡತ್ತೆ, ಒಂದು ರೀತಿಯಾದಂತಹ ಒಂದು ನೆಮ್ಮದಿ ಕೊಡತ್ತೆ, ಏನೋ ಒಂದು ಒಳ್ಳೆ ಕೆಲಸ ಮಾಡಿದೆ ಅಂತ ಅನ್ಸತ್ತೆ ಅಂತ ಹೇಳಿ. ಓಕೆ, ಸೊ ಯಾವುದೋ ಒಂದು ರೀತಿಯಲ್ಲಿ ಒಂದು ಸರ್ವಿಸ್, ಒಂದು ಹೆಲ್ಪ್, ಆ ರೀತಿಯಾಗಿ ಒಂದು ಎನರ್ಜೀಸ್ನ ನಾನು ನೋಡ್ತಾ ಇದ್ದೀನಿ. ಈಗ ಲೀಬ್ರಾ ಲೀಬ್ರಾ ತುಲಾರಾಶಿ. ತುಲಾರಾಶಿಗಿರುವಂತಹ ಒಂದು ಮೆಸೇಜು ಹ್ಯಾಪಿನೆಸ್. ಸೊ ಖುಷಿ ಖುಷಿಯಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಈ ವಾರದಲ್ಲಿ ಖುಷಿಯ ಒಂದು ಎನರ್ಜೀಸ್ ಇದೆ, ಹ್ಯಾಪಿನೆಸ್, ಖುಷಿಯ ಒಂದು ಎನರ್ಜೀಸ್ ಇಲ್ಲಿದೆ. ಯಾವುದೇ ಒಂದು ಸಿಚುಯೇಷನ್ ಇದ್ರೂ ಕೂಡ ಖುಷಿಯಾಗಿರೋದಕ್ಕೆ ಪ್ರಯತ್ನ ಪಡಿ, ಅದರಲ್ಲಿ ಪಾಸಿಟಿವ್ ಆಗಿ ಇರುವಂಥ ಸೈಡ್ನ ನೋಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಈಗ ಸ್ಕಾರ್ಪಿಯೋ, ಸ್ಕಾರ್ಪಿಯೋಗಿರುವಂಥ ಒಂದು ಮೆಸೇಜ್ ಏನು ಅಂತ ಅಂದರೆ, ಬೇರೆಯವರಿಂದ ಯಾವಾಗಲೂ ನೀವು ಅವರು ಆನೆಸ್ಟ್ ಆಗಿರಬೇಕು ಅಂತ ಹೇಳಿ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಏಕೆಂದರೆ ಅದು ಪರ್ಸ್ನಲ್ ಚಾಯ್ಸ್. ಪ್ರತಿಯೊಬ್ಬರೂ ಕೂಡ ಅವ್ರಿಗೊಂದು ಚಾಯ್ಸ್ ಅಂತ ಇರುತ್ತೆ, ಸರಿ ತಪ್ಪುಗಳ ಅರಿವು ಅವ್ರಿಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಆನೆಸ್ಟಾಗಿ ಇರಬೇಕು ಅಂತ ನೀವೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದು ನಿಮ್ಮಿಂದ ನೀವು ಆನೆಸ್ಟಾಗಿ ಇರಬೇಕು ಅನ್ನೋದನ್ನು ಮಾತ್ರ ಅಂತ ಇಲ್ಲಿ ಒಂದು ಮೆಸೇಜ್ ಇದೆ. ನೀವು ಆನೆಸ್ಟ್ ಆಗಿದ್ದೀರಾ, ಅದು ನಿಮಗೆ ನಿಮ್ಮ ಕಂಟ್ರೋಲ್ನಲ್ಲಿದೆ. ಬೇರೆಯವರು ಆನೆಸ್ಟ್ ಆಗಿದ್ದಾರೋ ಬಿಡ್ತಾರೋ ಅದನ್ನು ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲಿ ಅದನ್ನು ತಿದ್ದೋದಕ್ಕಾಗಲಿ ಪ್ರ ಅದು ಸಾಧ್ಯ ಇಲ್ಲ. ಯಾಕೆಂದರೆ ಅವರ ಮನಸ್ಸಿಗೆ ಅದು ಬರಬೇಕು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ಸ್ಯಾಜಿಟೇರಿಯಸ್ಗಿರುವಂಥ ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಯಾರನ್ನೂ ಕೂಡ ನಾವು ಜಡ್ಜ್ ಮಾಡೋದಕ್ಕೆ ಆಗೋದಿಲ್ಲ. ಓಕೆ, ಪ್ರತಿಯೊಬ್ಬರೂ ಕೂಡ ಅವ್ರದ್ದೇ ಒಂದು ಒಂದು ಕಷ್ಟಗಳಲ್ಲಿರ್ಬೋದು, ಅವ್ರದ್ದೇ ಒಂದು ಸಿಚುಯೇಷನಲ್ಲಿ ಅವರು ಇರ್ತಾರೆ. ಹಾಗಾಗಿ ನಮ್ಮ ಮೂಗಿನ ನೇರ ನಾವು ನೋಡಿ ಅವರು ಹೀಗೆ ಹಾಗೆ ಅಂತ ಹೇಳಿ ನಾವು ಒಂದು ಜಡ್ಜ್ಮೆಂಟ್ನ ಒಂದು ಪಾಸ್ ಮಾಡೋಕ್ಕಾಗೋದಿಲ್ಲ. ಅವ್ರು ಸರಿ ತಪ್ಪು ಅಂತ ಹೇಳಿ ನಾವು ಪಾಸ್ ಮಾಡೋಕ್ಕಾಗೋದಿಲ್ಲ. ಸೊ ಪ್ರತಿಯೊಬ್ಬರೂ ಕೂಡ ಅವರವರ ಸಿಚುಯೇಷನ್ಗೆ ತಕ್ಕಂಗೆ ಅವರು ವ್ಯವಹರಿಸ್ತಾ ಇರ್ತಾರೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಓಕೆ, ಈಗ ಕ್ಯಾಪ್ರಿಕಾನ್, ಮಕರ ರಾಶಿ. ಮಕರ ರಾಶಿಗೆ ಕ್ಯಾಪ್ರಿಕಾನ್ಗೆ ಯಾವುದೋ ಒಂದು ರೀತಿಯಲ್ಲಿ ಗ್ರ್ಯಾಟಿಟ್ಯೂಡ್ ಅಂತ ಹೇಳ್ತೀವಿ. ಗ್ರ್ಯಾಟಿಟ್ಯೂಡ್ ಅಂತ ಅಂದರೆ ಒಂದು ಯಾರಿಗಾರು ಒಂದು thanks ಹೇಳೋಂಥ ಒಂದು ಸಿಚುಯೇಷನ್ ಬರ್ಬೋದು, ದೇವ್ರಿಗೂ ಕೂಡ ಇರ್ಬೋದು. ಓಕೆ, ಸೊ ಯಾವುದೋ ಒಂದು ಒಂದು ಇನ್ಸಿಡೆಂಟ್ ಅಥವಾ ಯಾವುದೋ ಒಂದು ಸಿಚುಯೇಷನಲ್ಲಿ ನಿಮಗೆ thank you ಅಂತ ಹೇಳಬೇಕು ಅಂತ ಅನಿಸತ್ತೆ ಅನ್ನೋ ಒಂದು ಎನರ್ಜೀಸ್ ಇಲ್ಲಿ ಇದೆ. ಸೊ ನಿಮಗಿರುವಂತಹ ಒಂದು ಲೈಫ್, ನಿಮಗಿರುವಂತಹ ಒಂದು ಅವಕಾಶಗಳು ಯಾವುದೇ ಒಂದು ಇರ್ಬೋದು. ಓಕೆ, ಅದ್ರ ಬಗ್ಗೆ ಒಂದು ನೀವು ಕೂತು ಯೋಚನೆ ಮಾಡಿದಾಗ thank you, ನಾನು ಇಷ್ಟರ ಮಟ್ಟಿಗೆ ಇದ್ದೀನಲ್ವಾ ಅಂತ ಅನ್ಸತ್ತೆ ಅಂತ ಹೇಳಿ ಆ ರೀತಿಯಾದಂಥ ಒಂದು ಗ್ರ್ಯಾಟಿಟ್ಯೂಡ್ ಎನರ್ಜಿನ ನಾನು ನೋಡ್ತಾ ಇದ್ದೇನೆ. ಈಗ ಅಕ್ವೇರಿಯಸ್, ಕುಂಭರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಕುಂಭರಾಶಿಗೆ ಇರುವಂಥದ್ದು ಏನೋ ಒಂದು ಯಾವುದೋ ಒಂದು ಕಾರಣಕ್ಕೆ ನಿಮಗೆ ಒಂದು ಡಿಸೈಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಇಂಡಿಸಿಷನ್ ಅಂತ ಹೇಳ್ತೀವಿ. ಒಂದು ಡಿಸೈಡ್ ಮಾಡೋದಕ್ಕೆ ನಿಮಗೆ ಕಷ್ಟ ಆಗ್ಬೋದು. ಸೊ ಯಾವಾಗ್ಲೂ ಆ ಒಂದು ರೀತಿಯಾಗಿ ಇದ್ದಾಗ, ಆ ಥರ ಒಂದು ಸಿಚುಯೇಷನಲ್ಲಿ ಇದ್ದಾಗ ನಮ್ಮ ಮನಸ್ಸು ಏನು ಹೇಳತ್ತೆ ಅದನ್ನು ಫಾಲೋ ಮಾಡಿದ್ರೆ ಬೆಟರ್. ಯಾವಾಗಲೂ ಇಂಡಿಸಿಷನ್ನಲ್ಲಿ ಇದ್ದಾಗ, ಡಿಸೈಡ್ ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಇದ್ದಾಗ ನಮ್ಮ ಒಳ ಮನಸ್ಸಿನ ಒಂದು ಮಾತು, ಓಕೆ, ನಮ್ಮ ಒಂದು ಗಟ್ ಫೀಲಿಂಗ್ ಅಥವಾ ನಮ್ಮ ಇಂಟ್ಯೂಷನ್ ಏನು ಹೇಳ್ತಾ ಇದೆ ಅದನ್ನ ನೀವು ಫಾಲೋ ಮಾಡಿದ್ರೆ ಬೆಟರ್ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಕೊನೆಯದಾಗಿ ಪೈಸಸ್, ಮೀನರಾಶಿಗಿರುವಂಥ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡೋಣ. ಸೊ ವಿನಃ ನೀವು ವರಿ ಮಾಡ್ಕೊಳ್ಳೋದ್ರಿಂದ, ಓಕೆ, ವರಿ ಮಾಡ್ಕೊಳ್ಳೋದ್ರಿಂದ ಸಿಚುಯೇಷನ್ನು ಚೇಂಜ್ ಆಗೋದಿಲ್ಲ, ಅದು ನಿಮಗೆ ಗೊತ್ತಿರಲಿ ಅಂತ ಹೇಳಿ. ಓಕೆ, ನೀವು ವರಿ ಮಾಡ್ಕೊಳ್ಳೋದ್ರಿಂದ ಯಾವುದೋ ಒಂದು ಸಿಚುಯೇಷನ್ ಬಗ್ಗೆ ಯಾವುದೋ ಒಂದು ಕಾರಣಕ್ಕೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ವರಿ ಮಾಡ್ಕೊಳ್ತಾ ಇರ್ಬೋದು. ಸೊ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹೆಲ್ತ್ ಹಾಳಾಗತ್ತೆ ಅಥವಾ ನಿಮ್ಮ ನಿದ್ದೆಗೆಡುತ್ತೆ ಹೊರತು ಆ ಸಿಚುಯೇಷನ್ನ ನೀವು ಅದರ ಔಟ್ಕಮ್ ಏನಿದೆ, ಆ ಸಿಚುಯೇಷನ್ ಔಟ್ಕಮ್ ಏನಿದೆ, ಅದರ ರಿಸಲ್ಟ್ ಏನಿದೆ, ಅದನ್ನು ನೀವು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಇದು ನಿಮಗೆ ಅರಿವಿರಲಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಸೊ ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಇದ್ದಂತಹ ಒಂದು ಮೆಸೇಜ್. ಓಕೆ, ಇದು ಎನರ್ಜೀಸ್ ಈ ಇವತ್ತು ಮಂಗಳವಾರ ಆದ್ರೂ ಕೂಡ ಇದು ಈ ಈಗ ಇದೇ ವಾರ ಅಂತ ನಾನು ಹೇಳೋಕ್ಕಾಗಲ್ಲ. ಈ ರೀತಿಯಾದಂತಹ ಎನರ್ಜೀಸ್ ನಿಮಗೆ ಈ ಒಂದು ಮೆಸೇಜ್ ನಿಮಗೆ ತಲುಪಲಿ ಅಂತ ಹೇಳಿ ಈ ಕಾರ್ಡ್ಸ್ಗಳು ಹೇಳ್ತಾ ಇವೆ. ಓಕೆ, ಸೊ ನಿಮಗೆ ಇದು ರೆಸೊನೇಟ್ ಆಗಿದ್ದರೆ, ಇಷ್ಟವಾಗಿದ್ದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.